ಹಾಯ್ ಫ್ರೆಂಡ್ಸ್, Krushi Udyama ಚಾನಲಿಗೆ ಸ್ವಾಗತ. ರೈತರೇ, ನಿಮ್ಮೆಲ್ಲರ ಈ ಮಾಹಿತಿ ತುಂಬ ಇಷ್ಟವಾಗುತ್ತೆ. ರೈತರೇ, ನಾನು ಇವತ್ತು ವಿಶೇಷವಾದ ಸೂಚನೆಯನ್ನು ಇಲ್ಲಿ ಹೊತ್ತು ತಂದಿದ್ದೀನಿ. ಇದು ಉಪ್ಪಿನಕಾಯಿ ಹಾಕೋಕ್ಕೆ ತುಂಬಾ ಅತ್ಯುತ್ತಮವಾದ ಒಂದು ಕಾಯಿ ಅಂತ ನಾನು ಹೇಳಬಲ್ಲೆ. ಇದು ನಿಮಗೆ ಮಲೆನಾಡ ಭಾಗದಲ್ಲಿ ಸುಮಾರು ನಾನಾ ರೀತಿ ಹೆಸರನ್ನು ಕರೀತಾರೆ. ಇದರ ಒಳ್ಳೆ ಹೆಸರು ಅಮಟೆಕಾಯಿ. ಅಮಟೆಕಾಯಿ ಇದು ನೋಡಿ, ಇವತ್ತು ನಾನು ತೋರಿಸ್ತಾ ಇರುವ ವಿಡಿಯೋ ಅಮಟೆಕಾಯಿ. ಇದು ನಿಮಗೆ ಹಳ್ಳಿ ಸೈಡಿಗೆ ಪ್ರತಿ ಒಂದು ಮನೆಯಲ್ಲೂ ನೀವು ಇದನ್ನ ಬೆಳ್ಕೊಂಡಿರ್ತೀರಿ. ಇದು ಏನೇನಕ್ಕೆ ಉಪಯೋಗ ಅಂದರೆ, ಆಮೇಲೆ ಉಪ್ಪಿನಕಾಯಿ, ಉಪ್ಪಿನಕಾಯಿಗೆ ತುಂಬಾ ಒಳ್ಳೆಯದು, ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನ ಸಣ್ಣಕ್ಕೆ ಉಪ್ಪಿನಕಾಯಿ ಥರ ರೀತಿ ಮಾಡಿ ನಾವು ಉಪ್ಪಿನಕಾಯಿ ಹಾಕೊಬೋದು. ಆಮೇಲೆ ನಿಮಗೆ ದೀಪಾವಳಿ ಹಬ್ಬಕ್ಕೆ ಪ್ರತಿ ಮನೆಯಲ್ಲೂ ಈ ಅಮಟೆಕಾಯಿ ಇರುತ್ತೆ. ಇದು ದೀಪಾವಳಿ ಹಬ್ಬಕ್ಕೆ ನಿಮಗೆ ಗೊಜ್ಜು, ಅಮಟೆಕಾಯಿ ಗೊಜ್ಜು ಅಂತ ಹೇಳಿ ತುಂಬ ಕಡೆ ದೀಪಾವಳಿ ಹಬ್ಬಕ್ಕೆ ಮಾಡ್ತಾರೆ. ಇದು ನಿಮಗೆ ತುಂಬಾ ಒಳ್ಳೆಯ ರುಚಿಕರವಾಗಿರುತ್ತೆ. ಆಮೇಲೆ ಬೆಲ್ಲ ಹಾಕಿ ಅಮಟೆಕಾಯಿ ಗೊಜ್ಜು ಅಂತ ಹೇಳಿ ಮಾಡ್ತಾರೆ. ಇದು ನೋಡಿ ಯಾವ ಥರ ಕಾಯಿ ಬಿಟ್ಟಿದೆ ಅಂದರೆ ರೈತರೆ, ಇದು ನಿಮಗೆ ಉಪ್ಪಿನಕಾಯಿಗೆ ಉಪ್ಪಿನಕಾಯಿಗೆ ಒಳ್ಳೆ ಟೇಸ್ಟು ಆಗಿರುತ್ತೆ, ಒಳ್ಳೆ ನಿಮಗೆ ಆರೋಗ್ಯಕ್ಕೂ ಒಳ್ಳೆಯದು. ಇದು ನೀವು ಉಪಯೋಗಿಸೋದ್ರಿಂದ ನಿಮಗೆ ನೀವು ಉಪ್ಪಿನಕಾಯಿಯು ಕೊಳ್ಳೋದು ತಪ್ಪುತ್ತೆ, ಒಳ್ಳೆ ಆರೋಗ್ಯಕ್ಕೆ ಒಳ್ಳೆ ಉಪ್ಪಿನಕಾಯಿ ಅಂತ ಹೇಳ್ಬೋದು ಇದು. ಇದನ್ನ ಮಾಡುವ ರೀತಿ ಅಂದರೆ, ನೀವು ಹೆಚ್ಚಿ ನೀಟಾಗಿ ನೀವು ಇದನ್ನ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ನಿಮಗೆ ಒಳ್ಳೆ ಮಸಾಲೆ ಪದಾರ್ಥವನ್ನು ಹಾಕ್ಕೊಂಡ್ರೆ ನಿಮಗೆ ತುಂಬಾ ಅನುಕೂಲವಾಗುತ್ತೆ. ಒಳ್ಳೆ ರೀತಿ ಇದು ಉಪ್ಪಿನಕಾಯಿ ಹಾಕ್ಕೋಬೋದು. ಇದು ನಿಮಗೆ ತುಂಬಾ ಇಷ್ಟವಾಗುತ್ತೆ. ಆಲ್ಮೋಸ್ಟು ರೈತರು ನೀವು ಹಾಕೊಂಡಿರ್ತೀರಿ, ಸುಮಾರು ಕಡೆ ಎಲ್ಲ ನೀವು ಹಾಕೊಂಡಿರ್ತೀರಿ. ಇದು ನಿಮಗೆ ಅಮಟೆಕಾಯಿ ಪಲ್ಯ ತುಂಬಾ ಯೋಗ್ಯವಾಗಿರುತ್ತೆ. ಇದು ನಿಮಗೆ ಈ ಪ್ರತಿಯೊಂದು ಮನೆಯಲ್ಲೂ ನಿಮಗೆ ಸಿಗುತ್ತೆ ಕೂಡ. ಈ ವಿಡಿಯೋ ನಿಮಗೆ ಆದಷ್ಟು ಶೇರ್ ಮಾಡೋದರಿಂದ ನಿಮಗೆ ಇನ್ನೂ ಆದಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ವಿಡಿಯೋ ಮೇಲೆ ಒಂದು ಕ್ಲಿಕ್ ಮಾಡಿದರೆ ನಿಮಗೆ ನಾವು ಹಾಕುವ ಪ್ರತಿಯೊಂದು ವಿಡಿಯೋನು ಈ ಸ್ಕ್ರೀನ್ ಮೇಲೆ ಬರುತ್ತೆ. ಇದು ನಿಮಗೆ ತುಂಬಾ ಚೆನ್ನಾಗಿ ಇದು ವಿಡಿಯೋ ಇಷ್ಟ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಆದಷ್ಟು ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನಿಮಗೆ ಇದು ಕೆಲವು ರೈತರಿಗೆ ಈ ಅಮಟೆಕಾಯಿಯು ಬಗ್ಗೆ ಗೊತ್ತಿರಲ್ಲ, ಏನೇನಕ್ಕೆ ಉಪಯೋಗವಾಗುತ್ತೆ ಅಂತ. ಇವಾಗ ನಮ್ಮ ಮಕ್ಕಳಿಗೂ ಅಂತೂ ಗೊತ್ತಿರಲ್ಲ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.